ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ UGCET 2024ರ ಅತಿ ಮುಖ್ಯವಾಗಿರುವಂಥ ಅಪ್ಡೇಟ್. ಬಹಳಷ್ಟು ವಿದ್ಯಾರ್ಥಿಗಳು ವೇಟ್ ಮಾಡ್ತಾರಂತ CET mock allotment result date ಮತ್ತೆ ಎಕ್ಸ್ಟೆಂಡ್ ಮಾಡಲಾಗಿದೆ. ಆಲ್ರೆಡಿ ಎಲ್ಲರಿಗೂ ಗೊತ್ತಿರುವಂತೆ ಮೊದಲಿಗೆ ಅವರು ತಿಳಿಸಿದ್ದು 7/8/2024ರ ಮಧ್ಯಾಹ್ನ 2ರಿಂದ ಅಂತ. ಆಮೇಲೆ ಟ್ವಿಟರ್ ಖಾತೆಯಲ್ಲಿ ತಿಳಿಸಿದ್ದು 9/8/2024ರ ಸಂಜೆ 6 ಗಂಟೆ ನಂತರ ಅಂತ. ಆದರೆ ಈಗ ಮತ್ತೆ ಎಕ್ಸ್ಟೆಂಡ್ ಮಾಡಿದ್ದಾರೆ. ಆದ ಕಾರಣಕ್ಕಾಗಿ ಎಲ್ಲ ವಿದ್ಯಾರ್ಥಿಗಳು ವೇಟ್ ಮಾಡಲೇಬೇಕು. ಯಾವ ಒಂದು ಅಪ್ಡೇಟ್ ಇದೆ ಇಲ್ಲಿ ಮುಖ್ಯವಾಗಿ ಗಮನಿಸಿ. ಇಲ್ಲಿ ನೋಡಿ, ಇಲ್ಲಿ ಈ ಒಂದು UGCET 2024ರ ಒಂದು ಪೋರ್ಟಲಲ್ಲಿ, KEA ಪೋರ್ಟಲಲ್ಲಿ ಬಿಟ್ಟಿರ್ತಾರೆ. ಈ ಒಂದು KCET 2024ರ ಅಣುಕು ಸೀಟು ಹಂಚಿಕೆ ಫಲಿತಾಂಶವನ್ನು ದಿನಾಂಕ 10/8/2024ರಂದು ಸಂಜೆ 6 ಗಂಟೆಯ ಒಳಗಡೆ ಪ್ರಕಟವಾಗಲಿ ಅಂತ ತಿಳಿಸಿದ್ದಾರೆ. ಇದರರ್ಥ ನಾಳೆ ಅಂದರೆ 10ನೇ ತಾರೀಕಿನಂದು ಸಂಜೆ 6 ಗಂಟೆಯ ಒಳಗಡೆ ನಿಮ್ಮ ಮಾಕ್ ಅಲಾಟ್ಮೆಂಟ್ ರಿಸಲ್ಟ್ ಬರುತ್ತೆ. ಮಾಕ್ ಅಲಾಟ್ಮೆಂಟ್ ರಿಸಲ್ಟ್ ಬಂದ ನಂತರವೇ ನಿಮ್ಮ ಒಂದು ನೀಟ್ ಕೌನ್ಸಿಲಿಂಗ್ ಸ್ಟಾರ್ಟ್ ಮಾಡ್ಬೋದು. ಯಾಕೆಂದರೆ ಎರಡೂ ಕೂಡಿ ಕಂಬೈನ್ಡ್ ಕೌನ್ಸಿಲಿಂಗ್ ಮಾಡೋದಿದ್ದರೆ ನಿಮ್ಮ ಮಾಕ್ ಅಲಾಟ್ಮೆಂಟ್ ರಿಸಲ್ಟ್ ನಂತರವೇ ಅವರು ಮಾಡುವ ಒಂದು ವೇಳಾಪಟ್ಟಿ ಕೂಡ ಇನ್ನೊಂದು ಸಲ ಪ್ರಕಟಣೆ ಮಾಡಿ ಅದ್ರ ಬಗ್ಗೆ ಸ್ಪಷ್ಟನೆ ಕೊಡ್ತಾರೆ. ಆವಾಗ ನಮ್ಮ ಚಾನಲ್ ಅಪ್ಡೇಟ್ ಕೂಡ ನಿಮಗೆ ಕೊಡ್ತೀನಿ. ಒಟ್ಟಿನಲ್ಲಿ 10/8/2024ರಂದು ಸಂಜೆ 6 ಗಂಟೆಯ ಒಳಗಡೆ ನಿಮ್ಮ ಒಂದು KCET result, mock allotment result ಬರಲಿದೆ. ಧನ್ಯವಾದಗಳು.